ಸರ್ಕಾರಿ ಕೆಲಸದಿಲ್ಲ. ಇದರಲ್ಲಿ ನಾವೇ ರಾಜ, ನಾವೇ ಓನರು. ಕಂಪ್ಯೂಟರು ಮಾಡಿದ್ದೆ ನಾನು, ಡಿಗ್ರಿ ಮುಂದಲ್ಲಿ ಕಂಪ್ಯೂಟರ್ ಮಾಡಿದ್ದೆ, CAM commerce account master.
Tata ಗಾಡಿ ಫೇಸ್ 2 ಗಾಡಿ ಹೇಗೆ ಓಡಿಸ್ಲಿಕ್ಕೆಲ್ಲ?
ಇದು ನೋಡು,
ಏನಕ್ಕೆ ಬೇರೆ ಕೆಲಸಕ್ಕೆ ಹೋಗಿಲ್ಲ?
ಇವಾಗ ನೋಡು, ನಾನು RRC, RRB, railway department ಎಲ್ಲ.
VRL ಏನಕ್ಕೆ ಬಿಟ್ಟು ಬಂದಿರಿ?
ಎಲ್ಲ ಅದು ನೋಡು, ಅದು ಹೇಗೆ ಗೊತ್ತಾ?
ನಮಸ್ಕಾರ ಸ್ನೇಹಿತರೆ, ಈ ಎಪಿಸೋಡಲ್ಲಿ ಟಾಟಾ 4830C BS6 16 wheeler ಲಾರಿಯ ಸಂಪೂರ್ಣ ಮಾಹಿತಿಯಾಗಿರುತ್ತೆ. ಇದಕ್ಕೆ 6.7 litre 6 cylinder engine, 300 HP power, 1100 newton meter torque ಇದೆ. ಇದರ ಡ್ರೈವರ್ ಸಹ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಹತ್ರನೇ ಇನ್ಫಾರ್ಮೇಷನ್ ಕೇಳುವ. ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಅಬ್ದುಲ್ ಬಾಯ್ ಅವರಿದ್ದಾರೆ. Welcome bye.
Welcome, thank you.
ಟಾಟಾದಲ್ಲಿ ಯಾವುದು?
ಟಾಟಾದಲ್ಲಿ BS6, ಇದು 16 ವೀಲು.
16 ವೀಲು.
ಹ್ಞೂ.
ಅಂದರೆ ಇದು ಫೇಸ್ 2 ಗಾಡಿನಾ?
ಹಾಂ, ಇದು ಮಾಡಿದ್ದು ತುಮಕೂರು ಕ್ಯಾಬಿನ್ ಇದು.
ಇದು ತುಮಕೂರು ಕ್ಯಾಬಿನಾ?
ತುಮಕೂರು ನ್ಯಾಮಕಲ್ ಅಲ್ಲ, ನ್ಯಾಮಕಲ್ ಅಲ್ಲ, ತುಮಕೂರು ಕ್ಯಾಬಿನು.
ನಮಕಲ್ಲಲ್ಲ?
ಅದು ಬೆಳಗಾವಿ ಕ್ಯಾಬಿನು.
ಯಾವ್ದಿದು?
ಹಾಂ,
ಅದೇ ಬೆಳಗಾಂ ಕ್ಯಾಬಿನ್.
ಬೆಳಗಾವಿ.
ಎಲ್ಲ ನಿಮ್ಮದೇ ಓನರ್ ಗಾಡಿ?
ಹಾಂ, ನಮ್ಮದೇ ಮನೆ ಗಾಡಿ.
ನಮ್ಮಕಲ್ಲಿಗೆ ಮತ್ತೆ ಈ ತುಮಕೂರು ಕ್ಯಾಬಿನ್ ಏನು ಡಿಫ್ರೆನ್ಸ್ ಬರುತ್ತೆ?
ಇದು ನ್ಯಾಮಕಲ್ಗೆ ಅಲ್ಲಿ ಅವರು ಡಿಸೈನಲ್ಲಿ ಅವರು ಕಟ್ತಾರೆ, ಇವರು ತುಮಕೂರಲ್ಲಿ ಕಬ್ಬಿನಿಂದ ಎಲ್ಲ ಈ ಥರ ಮಾಡಿದ್ದಾರೆ.
ಹಾಂ, ಓಕೆ ಓಕೆ
ಆದರೆ ತುಮಕೂರು ಬೆಳಗಾವಿ ಕ್ಯಾಬಿನು ಕಟ್ಟಿಗೆ,
okay, full wooden.
ಮರದ ಕಟ್ಟಿಗೆ ಅಂತಾರಲ್ಲ, ಫುಲ್ ವುಡ್ಡು.
ಓಕೆ
ಅದರಲ್ಲಿ ಅದು ಸ್ವಲ್ಪ ಸೆಕೆ ಆಗೋದಿಲ್ಲ.
ಓಕೆ,
ಇದರಲ್ಲಿ ಕಬ್ಬಿನಲ್ಲ ಹೀಟು ಜಾಸ್ತಿ, ಹೀಟು ಜಾಸ್ತಿ.
ಹೀಟ್ ಜಾಸ್ತಿ. ಓಕೆ,
ಅದರಲ್ಲಿ ಆರಾಮಾಗಿ ಓಡಿಸ್ಬೋದು.
ಅದರಲ್ಲಿ
ಹಾಂ, ಫ್ರೀಯಾಗಿ ಆರಾಮಾಗಿ ಕೂಲಾಗಿ. ಇದು ಥೋಡ ಹೀಟು,
ಹೀಟು ಅಂದರೆ ಪೂರ್ತಿ ಪತ್ರ ಬರುತ್ತಲ್ಲ.
ಫುಲ್ ಪತ್ರ ಬರುತ್ತೆ, ಕಬ್ಬಿನ ಬರುತ್ತೆ.
ಓಕೆ, ನಮ್ಮಕಲ್ಲ
ಹಾಂ, ಓಡ್ಸೋಕ್ಕಿಲ್ಲ ಆರಾಮಿದೆ ಪಾಡ, ಹೈಟ್ ಕಾಣುತ್ತೆ ಓಡ್ಸೋಕ್ಕೆ.
ಬೆಳಗಾಂಕಿನ್ನ
ಹಾಂ, ಬೆಳಗಿನ ಚಂದ. ಆದ್ರೇನು ಅದರಲ್ಲಿ ಸ್ವಲ್ಪ ಆರಾಮ ಮನುಷ್ಯನಿಗೆ ಎಲ್ಲ ಕೂಲಾಗಿ, ಬಾಡಿ ಕೂಲಾಗಿ ಬೆಳಗಾವಿಯಲ್ಲಿ.
ಬೆಳಗಾಮಲ್ಲಿ. ಓಕೆ, ಹೈಟ್ ಜಾಸ್ತಿ,
ಅಂದರೆ ಮೇಲೆ ಕಟ್ಟಿಗೆ ಇರುತ್ತಲ್ಲ, ಹೈಟ್ ಜಾಸ್ತಿ ಆಗಿ ಮತ್ತು ಅದು ಮರದ ಶಾಖವನ್ನು, ಸೂರ್ಯ ಶಾಖವನ್ನು ತಡಿತೈತೆ ಅದು ಮರ.
ಕೆಳಗಡೆ ಬರೋಕ್ಕೆ ಕೊಡೋದಿಲ್ಲ, ಒಳಗಡೆ.
ಕೆಳಗಡೆಗೆ ಸೆಕೆ ಕೊಡೋದಿಲ್ಲ.
ಹಾಂ,
ಇದು ಹೀಟ್ ಆಗ್ಬಿಡುತ್ತೆ ಕಬ್ಬಿನ.
ಯಾವುದು ಬೆಸ್ಟು ಸ್ಟ್ರೆಂತಿಗೆಲ್ಲ?
ಸ್ಟ್ರೆಂತಿಗೆಲ್ಲ ಅದೇ ಒಳ್ಳೆಯದು ಬೆಳಗಾವಿ ಕ್ಯಾಬಿನೇ.
ಸ್ಟ್ರೆಂತಿಗೆ
ಹ್ಞೂ, ಅಂದರೆ ಅದು ಸ್ವಲ್ಪ ಕ್ಯಾಬಿನ್ ವರ್ಕ್ ಬರುತ್ತೆ.
ಅದು.
ಹ್ಞೂ, ಇದು ಕ್ಯಾಬಿನ್ ವರ್ಕ್ ಬರೋಂಗಿಲ್ಲ.
ಮತ್ತು ಬೇರೆಲ್ಲ ಹೇಳ್ತಾರಲ್ಲ ಇದಕ್ಕೆ ಜಾಸ್ತಿ ಆ್ಯಂಗ್ಲರ್ ಕೊಡ್ತಾರಂತ, ಆದರೂ ಸಹ ಅದೇ ಸ್ಟ್ರೆಂತು
ಹಾಂ, ಆ್ಯಂಗ್ಲರ್ ಕೊಡ್ತಾರೆ. ಅದೇ ಒಳ್ಳೆಯ ಡ್ರೈವರ್ಗೆ ಹೆಲ್ತಿಗೆ ಅದು ಒಳ್ಳೆಯದು.
ಅದು, ಆದರೂ ಸಹ ಇದೇ ಕಟ್ತಾರೆ
ಹ್ಞೂ, ಇದ್ರೆ ಕಟ್ತಾರೆ. ಯಾಕಂದರೆ ಓನರ್ಗೆ ಪದೇ ಪದೇ ಕಟ್ಟಲಿಕ್ಕೆ ಖರ್ಚಾಗುತ್ತೆ ಅದು.
ಬೆಳಗಾಮು.
ಹ್ಞೂ,
ಅದು ರಿಪೀಟಿಂಗ್ ಬರುತ್ತಾ?
ರಿಪೀಟಿಂಗ್ ಬರುತ್ತೆ, ಇದು ಬರೋದಿಲ್ಲ.
ಇದಕ್ಕೆ ಬರೋದಿಲ್ಲ. ಇದು ಒಂದು ಸಾರಿ ಕಟ್ಸಿದ್ರೆ ಎಷ್ಟು ವರ್ಷ ಬರ್ಬೋದು
ಇದು ಬರ್ತದೆ ಒಂದು ಕಮ್ಮಿ ಅಂದ್ರೆ ಒಂದು 7-8 ವರ್ಷ ಆಯ್ತು.
ಇದು?
ಜಪ್ಪ ಇದೇನು ಅಷ್ಟೇನು ಬರೋದು ಕಮ್ಮಿ, ಆದರೆ ಅದು ಬರ್ತದೆ ರಿಪೀಟಿಂಗ್.
ಓಕೆ, ಅದಕ್ಕೆ ಇದಕ್ಕೆ ಯಾವುದಕ್ಕೆ ಮೇಂಟೆನೆನ್ಸ್ ಜಾಸ್ತಿ
ಮೇಂಟೆನೆನ್ಸಿಗೆ ಟಾಟಾ ಗಾಡಿ ಮೇಂಟೆನೆನ್ಸ್ ಅಷ್ಟೇನಿಲ್ಲ.
ಟಾಟಾ ಗಾಡಿಗೆ?
ಟಾಟಾ ಗಾಡಿ.
ನಿಮ್ಮ ಓನರ್ದು ಎಷ್ಟು ಗಾಡಿ ಇದೆ?
ನಮ್ಮ ಓನರ್ ಗಾಡಿ ಒಂದು 20ರ ಮೇಲಿದೆ.
20ಕ್ಕಿನ್ನ
ಹಾಂ, 20ರ ಮೇಲಿದೆ. ಇದು BUK company.
ಎಲ್ಲಿ ಬರುತ್ತೆ?
ಬಂದೇ ನವಾಜ್ ಉಸ್ಮಾನ್ ಕಲಬುರಗಿ, ಬಾಗಲಕೋಟೆ ಡಿಸ್ಟ್ರಿಕ್ಟ್, ಕಮತಿಗಿ ಗ್ರಾಮ.
ಅಲ್ಲೇ ಎಲ್ಲ 16 ವೀಲ್,
ಅಲ್ಲೇ ಎಲ್ಲ 16 ವೀಲು ಮತ್ತು 14 ಇದ್ದಾವೆ, 14 ವೀಲು ಎಲ್ಲ ಬಾಡಿ ಗಾಡಿ, ಬೇರೆ ಯಾವುದಿಲ್ಲ.
ಎಲ್ಲ ಎಲ್ಲ ಬಾಡಿ ಗಾಡಿ, ಮತ್ತು ಬೇರೆ ಯಾವುದೂ ಇಲ್ಲ. ಎಲ್ಲ ಯಾವ ಥರ ಲೈನಲ್ಲಿ ಅಡ್ಡಾಡಿಸ್ತಿದ್ದೀರಾ?
ನಾವು ಗೋವಾ, ಮಂಗಳೂರು, ಬಳ್ಳಾರಿ, ಹೈದ್ರಾಬಾದು,
ಓಕೆ ಓಕೆ.
ಮತ್ತು ಮಹಾರಾಷ್ಟ್ರ, ಎಲ್ಲಿ ಲೋಡ್ ಸಿಗುತ್ತೆ ಅಲ್ಲಿ.
ಎಲ್ಲಿ ಲೋಡ್ ಸಿಗುತ್ತೆ ಅಲ್ಲಿಗೆ?
ಅಲ್ಲಿ ಲೋಡ್ ಸಿಗುತ್ತೆ.
ಅಂದರೆ ಯಾವ ಥರ ನಿಮ್ಮ ಸ್ವಂತ ಲೋಡ್ ಇದೆಯಾ?
ಸಂತು ಇಲ್ಲ, ಸಂತು ನಮ್ಮ ಮಾಲಕರು ಟ್ರಾನ್ಸ್ಪೋರ್ಟ್ ಹಾಕಿದ್ದಾರೆ.
ಸ್ವಂತ ಇದೆ.
ಟ್ರಾನ್ಸ್ಪೋರ್ಟ್ ಹಾಕಿದ್ದಾರೆ.
ಯಾವ ಟ್ರಾನ್ಸ್ಪೋರ್ಟು?
JK ಹಾಕಿದ್ದಾರೆ ಸ್ಲ್ಯಾಗ್ ಸಿಮೆಂಟಿಗೆ.
ಸಿಮೆಂಟಿಗೆ. ಓಕೆ.
ಹಾಂ
ಅಲ್ಲಿಂದ ಲೋಡ್ ಆಗೋದು
ಹಾಂ, ಎಲ್ಲಿಂದ? JKಲಿಂದ ಲೋಡು, ಇದರಿಂದ ಜಿಂದಲ್ಲಿಂದ,
ಜಿಂದಾಲಿಂದ ಬಳ್ಳಾರಿ
ಬಳ್ಳಾರಿ ಜಿಂದಲ್ಲಿಂದ JKK.
JK.
ಹಾಂ, ಲೋಕಾಪುರ್ JK,
ಹಾಂ, ಎಲ್ಲಿಗೆ ಬರುತ್ತದು?
Lokapur, Bagalkot district, Lokapur.
ಅಲ್ಲಿಂದ ಮತ್ತೆ ಏನು ಲೋಡ್ ಮಾಡ್ತೀರಾ?
ಅಲ್ಲಿಂದ ಲೋಡಾಗಿ ಬರ್ತದೆ. ಇಲ್ಲಿಂದ ಬಾಗಲಕೋಟೆಯಿಂದ ಹೋಗ್ಬೇಕಾದ್ರೆ ಮೈನಿಂಗು, ಕಡಿ, ಹಾಂ, ಮೈನ್ಸು ಕಡಿ ಎಲ್ಲ.
ಮೈನ್ಸ್ ಎಲ್ಲ. ಹಾಂ, ಅಂದರೆ ಇದು ಟಾಟಾ ಗಾಡಿ ಫೇಸ್ 2 ಗಾಡಿ ಹೇಗೆ ಓಡಿಸ್ಲಿಕ್ಕೆಲ್ಲ?
ಇದು ನೋಡು, ಅಪ್ಪಲ್ಲಿ ಆರಾಮಾಗಿ ಓಡಿಸ್ಬೋದು ಟಾಟಾ.
ಯಾವುದು ಟಾಟಾ?
ಅಪ್ಪಲ್ಲಿ 1 ನಂಬರ್.
ಓಕೆ.
ಮೇಂಟೆನೆನ್ಸ್ ಬರ್ತದೆ, ಆದ್ರೆ ಅಪ್ಪಲ್ಲಿ 1 ನಂಬರು. ಲೇಲ್ಯಾಂಡ್ಗಿಂತ ಫಸ್ಟು ಟಾಟಾ.
ಟಾಟಾ
ಅದು ಲೇಲ್ಯಾಂಡು ಲೆವೆಲಲ್ಲಿ ಓಡ್ತದೆ, ಟಾಟಾ ಅಪ್ಪಲ್ಲಿ ಸ್ಲೋ, ಪಿಕಪ್ ಕಡಿಮೆ.
ಪಿಕಪ್ ಕಡಿಮೆ. ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ನಂದು ಡಿಗ್ರಿ ಮುಗಿಯೋಣ ಡ್ರೈವಿಂಗ್ ಫೀಲ್ಡು.
ನೀವು ಡಿಗ್ರಿ ಮುಗಿಸೇನೆ ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು?
ಹಾಂ, ಡಿಗ್ರಿ ಮುಗಿಸಿ ಡ್ರೈವಿಂಗ್ ಫೀಲ್ಡು.
ಏನಕ್ಕೆ ಬೇರೆ ಕೆಲಸಕ್ಕೆ ಹೋಗಿಲ್ಲ
ಇವಾಗ ನೋಡುವ, ನಾನು RRC, RRB, railway department ಎಲ್ಲ ಎಕ್ಸಾಮ್ ಬರೆದೆ.
ನೀವು?
ಅವೇನೂ ನನಗೆ ಏನು ಒಳ್ಳೆ ಇದು ಗೊತ್ತಾಗಲಿಲ್ಲ, ಸೆಟ್ ಆಗಲಿಲ್ಲ.
ಸೆಟ್ ಆಗಿಲ್ಲ,
ಮತ್ತು ಅವು ಎಕ್ಸಾಮ್ ಪಾಸ್ ಆಯಿತು ಫೇಲ್ ಆಯ್ತು ಏನೂ ಗೊತ್ತಾಗಲಿಲ್ಲ.
ಏನು ಗೊತ್ತೇ ಆಗಿಲ್ಲ
ಅದಕ್ಕೆ ನಾನು ನೋಡಿದೆ, ಒಂದು ಕಡೆ ಎರಡು ಕಡೆ ನೋಡಿದೆ, ಹೈಟ್ ಕಮ್ಮಿ ಆಯಿತು.
ಯಾವುದು ಬೇರೆದಕ್ಕೆ?
ಬೇರೆದಕ್ಕೆ ಪೊಲೀಸು ಬಂತು, ಅದಕ್ಕೆ ಬಂತು,
ಎಲ್ಲ ಸರ್ಕಾರಿ ಜಾಬಿಗೂ ನೋಡಿದ್ದೀರಾ ನೀವು?
ಮುಗಿಸ್ಕಟೆ ಲಾಸ್ಟಿಗೆ ಇದೇ ಫೀಲ್ಡಿಗೆ ಬಂದುಬಿಟ್ಟೆ.
ಹ್ಞೂ, ಈ ಫೀಲ್ಡ್ ಚೆನ್ನಾಗೈತಾ
ಇದು ನೋಡಿ, ಎಷ್ಟು ದುಡಿತಿ ಅಷ್ಟೇ.
ಇದು?
ಇದು ಮೆಹನತ್, ಎಷ್ಟು ದುಡಿತಿ ಅಷ್ಟು ಇದರಲ್ಲಿ.
ಇದರಲ್ಲಿ ಸರ್ಕಾರಿ ಕೆಲಸ ಥರ ಅಲ್ಲ.
ಸರ್ಕಾರಿ ಕೆಲಸ ಇದರಲ್ಲಿ ನಾವೇ ರಾಜ, ನಾವೇ ಓನರು. ಅಂದರೆ ಬೇರೆಯವ್ರ ಓನರು, ಆದ್ರೆ ನಮ್ಮ ಕೈಲಿ ಇರ್ತದೆ. ನಾವು ಒಂಥರ ಓನರ್ ಅಂತ ಫೀಲಿಂಗ್ ಇಟ್ಕೊಂಡು ನಾವು ಗಾಡಿ ಓಡಿಸ್ತೀವಿ.
ಹಾಂ, ಮುಂದೆ ಫ್ಯೂಚರಲ್ಲಿ ನಿಮ್ಮ ಸ್ವಂತ ಗಾಡಿ ಮಾಡ್ಬೋದಲ್ಲ
ಮಾಡ್ಬೋದು, ಆದರೆ ಈ ಕಾಂಪಿಟೇಷನ್ ಭಾಳ ಇದೆ. ದುಡ್ಡಿದ್ರೆ ಮಾಡ್ಬೋದು, ಈ ಟೈಮಲ್ಲಿ ದುಡ್ಡಿದ್ರೆ ಮಾಡ್ಬೋದು.
ಈ ಟೈಮಲ್ಲಿ?
ದುಡ್ಡಿಲ್ಲ ಅಂದರೆ ಅದು ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ, ಇದು ಜಾಸ್ತಿ ಆಗುತ್ತೆ ಇಂಟ್ರೆಸ್ಟ್. ದುಡ್ಡಿದ್ರೆ ಮಾಡ್ಬೋದು, ಏನು ಟೆನ್ಷನ್.
ಎಷ್ಟಾಗತ್ತೆ ಈ ಥರ ಗಾಡಿ ಕಟ್ಸ್ಕೊಬರ್ಲಿಕ್ಕೆ?
ಎಷ್ಟು 60 ಲಕ್ಷ ಚಿಲ್ಲರೆ ಇದೆ, 60 ಲಕ್ಷ ಚಿಲ್ಲರೆ ಇದೆ. ನಮ್ಮ ಕೈಯಲ್ಲಿ ಒಂದು 7-8 ಲಕ್ಷ ರೂಪಾಯಿ ಇದ್ದರೆ ನಡೆಸ್ಕೊಂಡು ಹೋಗ್ಬೋದು ಲೋನ್ ಮೇಲೆ.
ನಡ್ಸ್ಕೋಗ್ಬೋದು. ಯಾವ್ದು 16 ವೀಲಿಗೆ?
16 ವೀಲಿಗೆ 8 ಲಕ್ಷ ಇದ್ದರೆ ಅಡ್ಡಿಲ್ಲ.
ಈ ಗಾಡಿಗೆ ಎಷ್ಟಾಗಿದೆ?
ಈ ಗಾಡಿಗೆ ಅವರು ಹಾಕಿದ್ದು ಒಂದು 8-10 ಲಕ್ಷ ಹಾಕಿದ್ದಾರೆ ಕೈಯಿಂದ.
ಕೈಯಿಂದ?
ಆಮೇಲೆ ಲೋನ್ ಎಲ್ಲ.
ಎಲ್ಲ ಸಿಂಗಲ್ ಸಿಂಗಲ್ ಆಗಿ ತಂದಿರೋದು ಗಾಡಿ?
ಎಲ್ಲ ಸಿಂಗಲ್ ಸಿಂಗಲ್ ಆಗಿ ತಂದಿದ್ದು.
ಎಲ್ಲ ಎಲ್ಲ 20 ಗಾಡಿ ಮೇಲೆ ಲೋನ್.
ಎಲ್ಲ ಲೋನು, ಎಲ್ಲ ಗಾಡಿ ಮೇಲೆ ಲೋನು, ಎಲ್ಲ ಗಾಡಿ ಮೇಲೆ ಲೋನು, 20 ಗಾಡಿ ಮೇಲೆ ಲೋನು.
ಹಾಗೆ ಇದಕ್ಕೆ ಎಷ್ಟಾಗಿದೆ ಬಾಡಿ ಕ್ಯಾಬಿನಿಗೆಲ್ಲ ಸೇರಿ?
ಹಾಗೆ. ಇದಕ್ಕೆಷ್ಟೇ ಅವರು ಕಂಪ್ನಿಯವರು ಒಂದು 7-8 ಲಕ್ಷ ಕೊಡ್ತಾರೆ ಕ್ಯಾಬಿನ್ ಕಟ್ಸೋಕ್ಕೆ, ಬಾಡಿ ಕಟ್ಸೋಕ್ಕೆ.
ಟೋಟಲಾಗಿ ಎಷ್ಟಾಗತ್ತೆ?
ಟೋಟಲ್ಲಿಗೆ 64 ಲಕ್ಷನೇ ಹೇಳ್ತಾರೆ.
60,
64 ಲಕ್ಷ ಟೋಟಲ್, 70 ಚಿಲ್ಲರೆ ಬರುತ್ತೆ.
70 ಒಂದು 16 ವೀಲಿಗೆ ಟಾಟಾ ಗಾಡಿಗೆ.
ಹ್ಞೂ, 16 ಟಾಟಾ ಗಾಡಿ 64ರಿಂದ 70.
ಇದಕ್ಕಿಂತ ಮೊದಲು ಯಾವ್ದು ಓಡಿಸ್ತಾ ಇದ್ರಿ?
ಇದಕ್ಕಿಂತ ಫಸ್ಟಿಗೆ ನಾನು ಡಿಗ್ರಿ ಕಲ್ಕುವಂತ ಟಾಟಾ AC.
Tata AC.
Tata AC.
ಎಷ್ಟು ವರ್ಷಕ್ಕೆ?
ಅದು ನಾನು 2013ರಲ್ಲೇ ತೆಗೆಸಿದ್ದು ಲೈಸೆನ್ಸು.
2013.
ಹ್ಞೂ, 2013ರಲ್ಲಿ.
ಇವತ್ತಿಗೆ 11, 12 ವರ್ಷ.
12 ವರ್ಷ ನಾನು ಡಿಗ್ರಿ ಕಲ್ಕೊಂತ ಲೈಸೆನ್ಸ್ ತೆಗೆಸಿದೆ. ಅಲ್ಲೇ ಮುಗಿಸುವಂತ ಮತ್ತು 2017ರಲ್ಲಿ ನಾನು ಯಾವುದೂ ಜಾಬ್ ಏನೋ ಕನ್ಫರ್ಮ್ ಮಾಡಲಿಲ್ಲ. ಬಿಟ್ಟು ಬಿಟ್ಟು ಏನೋ ಒಂದು ಉದ್ಯೋಗ ಮಾಡೋಣ ಅಂತೇಳಿ ಲಾರಿ ದಂಧೆಗೆ ಬಂದೆ.
ನಿಮಗೆ ಇಂಟ್ರೆಸ್ಟ್ ಜಾಬ್ ಮೇಲೆ ಇತ್ತಾ?
ಜಾಬ್ ಮೇಲಿತ್ತು, ಜಾಬ್ ಮೇಲಿತ್ತು. ಅಂದರೆ ಶಾಲೆ ನಮ್ಮದು ಎಜುಕೇಷನ್ ಅಲ್ಲ, ಎಲ್ಲ ಕ್ವಾಲಿಫಿಕೇಷನ್ನು 10th, PU, ಡಿಗ್ರಿಯಲ್ಲಿ ಇಂಗ್ಲೀಷ್ ಬ್ಯಾಕಿದ್ದು ಅಷ್ಟೇ.
ಎಲ್ಲ ಕ್ವಾಲಿಫಿಕೇಷನ್ ಇದೆ ನಿಮ್ಮದು?
ಹ್ಞೂ,
ಎಲ್ಲ ಕ್ಲಿಯರ್ ಆಗಿತ್ತು.
ಹಾಂ, ಎಲ್ಲ ಡಿಗ್ರಿಯಲ್ಲಿ PUC clear, 10th clear. ಡಿಗ್ರಿಯಲ್ಲಿ ಲಾಸ್ಟಿಗೆ 4 sem English, third sem English, ಹಾಗೆ 6 ಸೆಮ್ ಥರ ಮುಗಿಸಿದ್ದೀನಿ.
ಹಾಗೆ. ಆದರೂ
ಆದರೆ ಇಂಗ್ಲೀಷ್ ಆಡಬೇಕಿತ್ತು. ಮತ್ತೆ ಕಟ್ಟಿ ಪಾಸ್ ಮಾಡೋದಿತ್ತು. ಇವು ಯಾವ ಜಾಬ್ ಕನ್ಫರ್ಮ್ ಬಿಟ್ಟು ಬಿಟ್ಟೆ ನಾನು, ಮನಸ್ಸು ಬರಲಿಲ್ಲ.
ಅಲ್ಲ. ಹಾಂ, ಮತ್ತೆ ಮತ್ತೆ ಜಾಸ್ತಿ ಟ್ರೈ ಮಾಡಬೇಕಿತ್ತು ಗೌರ್ಮೆಂಟ್ ಜಾಬಿಗೆ.
ಎಲ್ಲಿ ಬಿಡು, ಆಗೋದಿಲ್ಲ. ನಮ್ಮ ಮನೆಯಲ್ಲಿ ಹಿಂದೆ ಅಷ್ಟಿಲ್ಲ.
ಹಾಂ,
ಎಜುಕೇಷನ್ ಅಂದರೆ ಹಿಂದೆ ಪ್ರೋತ್ಸಾಹ ಇರಬೇಕು, ಬ್ಯಾಕ್ ಸಪೋರ್ಟ್ ಇರಬೇಕು.
ಬ್ಯಾಕ್ ಸಪೋರ್ಟ್ ಇರಬೇಕು. ಹಾಂ, ಅದಾದಮೇಲೆ ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು.
ಅದಾದರೆ
ಹಾಂ, ಫಸ್ಟ್ ಸ್ಟಾರ್ಟ್ ಮಾಡಿರೋ ಟಾಟಾ ಏಸಲ್ಲಿ.
ಫಸ್ಟು ಸ್ಟಾರ್ಟ್ AC, ಆಮೇಲೆ ಫಸ್ಟ್ ಚಾನ್ಸ್ ಗೋವಾ.
ಯಾವುದು ಟಾಟಾ ಏಸಲ್ಲಿ?
ಇಲ್ಲ, ಟಿಪ್ಪರಲ್ಲೇ, mining tipper, 6 wheel.
6 wheel. Okay.
ಅದರಲ್ಲಿ ಫಸ್ಟ್ ಚಾನ್ಸ್ ನನಗೇನು ಟಾಟಾ AC ಮೂಮೆಂಟೇ ಬೇರೆ, ಟಿಪ್ಪರ್ ಮೂಮೆಂಟೇ ಬೇರೆ.
ಅದು ಮತ್ತು SCT 4
ಹಾಂ, ಅದು 10 ಟನ್ ಹಾಕ್ಕೊಂಡು ಹೊಡಿಬೇಕು, ನನಗೆ ಗೊತ್ತೇ ಇಲ್ಲ. ಆಮೇಲೆ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಅದರಲ್ಲಿ ಕಲಿತೆ,
ಅದರಲ್ಲಿ ಆವಾಗ ಲೈಸೆನ್ಸ್ ಇಲ್ಲ.
ಆವಾಗಿತ್ತು ಸುಮ್ಮನೆ ಒಂದು ಟ್ರಯಲ್ಗೆ ಅಂತ ಒಂದು 10 ವೀಲ್ ಹೋಗಿದ್ದೆ, ಹೆವಿ ಟ್ರಯಲ್ ಕೊಡ್ಬೇಕಂತ 10 ವೀಲ್ ಹೋಗಿದ್ದೆ. ಆದ ಮೂಮೆಂಟ್ ನೋಡ್ಕೊಂಡು ಟ್ರಯಲ್ ಕೊಟ್ಟೆ.
ಓಕೆ.
ಆ ಟ್ರಯಲ್ ಲೈಸೆನ್ಸ್ ಬಂದಮೇಲೆ ಆ ಲೈಸೆನ್ಸ್ ಮೇಲೆ ಗೋವಾದಲ್ಲಿ ಗಾಡಿ ಕೊಟ್ಟರು.
ನಿಮಗೆ ಸರಿಯಾಗಿ ಓಡಿಸಿದ್ರಿ,
ಹ್ಞೂ, ಅಲ್ಲಿ ಅವ್ರಿಗೆ ಮಾಲಕರಿಗೆ ಸ್ವಲ್ಪ ಸ್ಲೋ ಸ್ಲೋ ಸರಿಯಾಗಿ ಓಡಿಸಿದೆ. ಅವ್ರ ಇಲ್ದ ಮೇಲೆ ಆಗಾಗ ಒಂದು ವಾರ 2 ವಾರದಲ್ಲಿ ಪರ್ಫೆಕ್ಟ್, 2 ವಾರದಲ್ಲಿ ಪರ್ಫೆಕ್ಟ್.
ಪರ್ಫೆಕ್ಟ್. ಆದಮೇಲೆ 10 ವೀಲಿಗೆ ಬಂದಿದ್ದು.
ಆದಮೇಲೆ 10 ವೀಲ್, 10 ವೀಲ್ ಅದಾದಮೇಲೆ ನೀರಿನ ಟ್ಯಾಂಕರು, ನೀರಿನ ಟ್ಯಾಂಕರ್ ಆದಮೇಲೆ VRL.
ನೀರಿಂದ ಎಲ್ಲಿ ಲೋಕಲಲ್ಲಿ?
ಹಾಂ, ಎಲ್ಲಿಂದ ದಾಬಾಸ್ಪೇಟೆಯಿಂದ ಮುಂಬೈ VRL second driver.
ಎಲ್ಲಿ VRL? ಹಾಗೆ ನೀವು ಮಾಡದೇ ಇರೋ ಕೆಲಸನೇ ಇಲ್ಲ.
ಹಾಂ, ಅದಾದಮೇಲೆ ಇದು ಮತ್ತು 14 ವೀಲು.
ಓಕೆ.
14 ವೀಲ್ ಆದಮೇಲೆ 16 ವೀಲ್.
16 wheel. VRL ಏನಕ್ಕೆ ಬಿಟ್ಟು ಬಂದಿರಿ?
ಎಲ್ಲ ಅದು ನೋಡು, ಅದು ಹೇಗೆ ಗೊತ್ತಾ, ಈಗ ಹೆಂಗೆ ನಡೆದ್ರೆ ಹೆಂಗೆ ಹಂಗೆ ದುಡಿದು ಅದು ಆದ್ರೇನು ಅದು ಓಡಬೇಕು, ಅದಕ್ಕೆ ನಿಂತರೆ ಕೆಲಸ ಇಲ್ಲ. ಇದಕ್ಕೆ ಬೇಸರ ಆಯಿತಾ ಸೈಡ್ ಹಚ್ಚಿ ಮಲಗ್ಬೋದು.
ಇದಕ್ಕೆ VRL rest ಇಲ್ಲ,
ಇದಕ್ಕೆ ನಮ್ಮ ಅದಕ್ಕೆ ರೆಸ್ಟ್ ಇಲ್ಲ, ಹೋದರೆ ಅಷ್ಟೇ, ಕಿಲೋಮೀಟ್ರ್ ಲೆಕ್ಕ.
ಕಿಲೋಮೀಟ್ರ್ ಲೆಕ್ಕ. ಹಾಗೆ ಡ್ರೈವರಿಗೆ ನಿದ್ದೆ ಏನು ಇರಲ್ವ ಅದರಲ್ಲಿ?
ಅವರಿಷ್ಟ ಮಾಡ್ಬೋದು, ಆದರೆ ಮತ್ತೆ ಅವ್ರಿಗೆ ಟೈಮಿಂಗ್ ಡೆಲಿವರಿ ಟೈಮಿಂಗ್ ಕೊಡಬೇಕು, ಬೋನಸ್ ಕೊಡಬೇಕು, ಮತ್ತು ಏನೇನೋ ಇದಾವೆ ಅದರಲ್ಲಿ.
ಓಕೆ. ಅದರಲ್ಲಿ ಎಷ್ಟು ವರ್ಷ ಮಾಡಿದ್ದೀರಾ?
ಅದರಲ್ಲಿ ಭಾಳ ಮಾಡಲಿಲ್ಲ, ಒಂದು 2 ತಿಂಗಳು 3 ತಿಂಗಳು ಅಷ್ಟೇ ಮಾಡಿದೆ ಸೆಕೆಂಡ್ ಡ್ರೈವರಾಗಿ.
ಅಷ್ಟೇ. ಯಾವ ಲೈನಲ್ಲಿ?
ಅದೇ ಬೆಂಗಳೂರು ಟು ಮುಂಬೈ.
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 ಯಾವ ಗಾಡಿ ಕೊಟ್ಟಿದ್ರು?
ಅದು ಕ್ಯಾಂಟ್ರ್ ಗಾಡಿ, 6 ವೀಲ್.
ಕ್ಯಾಂಟ್ರು. ಇದು ಬಾಡಿ ಗಾಡಿ ಅಲ್ಲ ಅವ್ರದ್ದು.
ಬಾಡಿಗೆಲ್ಲ ಡಬ್ಬಿ ಗಾಡಿ. ಹಾಂ, ಡಬ್ಬಿ ಗಾಡಿ.
ಹಾಂ, ಅದು ಚೆನ್ನಾಗಿತ್ತು. ಆದರೆ
ಅದು ಚೆನ್ನಾಗಿತ್ತು. ಅದು ಏನು ಬಿಡು, ಲೈಟ್ ಲೋಡು, ಆರಾಮಾಗಿ ಓಡಿಸ್ಬೋದು.
ಲೈಟ್ ಲೋಡ್ ಪಾರ್ಸಲ್ ಅದು. ಆದರೆ ಎಷ್ಟು ಸ್ಪೀಡ್ ಹೊಡಿತಿದ್ರು ಅದರಲ್ಲಿ?
ಅದರಲ್ಲಿ ಸ್ಪೀಡು 70-80 ಸ್ಪೀಡು.
ಅದರಲ್ಲಿ. ಹಾಂ, ಅದು ಬಿಟ್ಟು ಇದಕ್ಕೆ ಬಂದಿದ್ದು, ಇವು ಇದೇ ಕಂಪನಿಗೆ.
ಇದು ಅದು ಬಿಟ್ಟು ಇದಕ್ಕೆ ಅದು ಬಿಟ್ಟು VRL ಬಿಟ್ಟು ಇದು SNPT.
ಅದು ಯಾವ ಗಾಡಿ?
SNPT ಇದು ಹಿರೂರು.
ಅದು ನಿಮ್ಮ ಕಂಪ್ನಿ ಗಾಡಿನಾ?
ಅಲ್ಲ, ನಮ್ಮ ಕಂಪ್ನಿ ಅಲ್ಲ, ಹಿರೂರು SNPT.
ಅದು ದೊಡ್ಡ ಗಾಡಿನೇ.
ಅದು ದೊಡ್ಡ ಗಾಡಿ, ಅದು 14 ವೀಲು.
ಅದಾದಮೇಲೆ ಇದಕ್ಕೆ ಬಂದಿದ್ದು.
ಅದಾದಮೇಲೆ
ಇದಕ್ಕೆ ಬಂದು ಎಷ್ಟು ವರ್ಷ ಆಯಿತು
ಇದಕ್ಕೆ ಬಂದು 2000 ನಮ್ಮ ಲೋಕಲಲ್ಲಿ ಬಂದು 2018ರಲ್ಲಿ.
ಈ ಗಾಡಿಗೆ?
ಹಾಂ, ಲೋಕಲಲ್ಲೇ, ನಮ್ಮ ಲೋಕಲ್ ಆಗುತ್ತಿದ್ದು ಅಲ್ಲಿ ಬಂದು 2018 19.
ಇದಕ್ಕೆ ಎಷ್ಟು ವರ್ಷ ಆಯಿತು ಇದು ಬಂದು?
ಇದು 2018 ಅಂದರೆ ಇವತ್ತು 25, 6, 5ರಿಂದ 6 7 ವರ್ಷ, 7 ವರ್ಷ.
5ರಿಂದ 6 ವರ್ಷ ಆಯಿತು. 7 ವರ್ಷ ಲೆಕ್ಕ. ಅಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು. ಏನು ಅನಿಸ್ತಾ ಇದೆ ಈ ಕಂಪ್ನಿ ಮೇಲೆ?
ಏನಪ್ಪ ಒಂದು ದುಡಿತೀನಿ ಅನ್ನೋ ಒಂದು ಸ್ಟಿಕ್.
ಇವಾಗ ಡ್ರೈವರ್ಸ್ ಲೈಫಲ್ಲಿ ಯಾವ ಥರ ನಡೀತಾ ಇದೆ?
ಇವಾಗ ನೋಡು, ಡ್ರೈವರ್ ಶೇಪಲ್ಲಿ ಏನಪ್ಪ ನಮಗೇನು ಕೆಲಸ ಸಿಗಲ್ಲ, ಜಾಬ್ ಸಿಗಲಿಲ್ಲ, ಇರಲಿ ಬಿಡು, ಒಂದು ಉದ್ಯೋಗ ಮಾಡ್ತೀನಿ ಅನ್ನೋದು ಒಂದು ಇದು
ಸ್ವಂತ ಮಾಡ್ಬೋದು ಅಂತ
ಮಾಡ್ಬೋದು. ಅದು ಸ್ವಂತಕ್ಕೆ ನಾನು ಹೋಗ್ತಿಲ್ಲ, ಅದು ನಮ್ಮ ಕೈಲಿ ನೀಗೋದಿಲ್ಲ, ಬೇಡ.
ಫ್ಯೂಚರ್ಲಿ ಸಹ
ಇಷ್ಟೇ ದುಡಿದು ಇಷ್ಟೇ ಹೋಗೋದು, ಬೇಡ.
ಎಷ್ಟು ಬೇರೆದಲ್ಲಿ? ಹಾಂ,
ಇವಾಗ ಕಾಂಪಿಟೇಷನ್ ಬೇಡ ತುಂಬ ಇದೆ, ಕಾಂಪಿಟೇಷನ್ ಭಾಳ ಇದೆ, ಅದಕ್ಕೆ ಬೇಡ.
ತುಂಬ ಇದೆ. ಅಂದರೆ ಯಾವುದರಲ್ಲಿ?
ಇದೇ ಲಾರಿ ಲೈನಲ್ಲಿ ಇಲ್ಲ, ಇದು ವಿತ್ ಲೋಡು, ಲೋಡಿಗೆ ಇವಾಗ ಟನ್ನೇಜ್ ಕೊಟ್ರು ಅದರ ಬೆಲೆ, ಅದು ಟನ್ನೇಜ್ ಬೆಲೆ ಕೊಡ್ತಾ ಇಲ್ಲ ಜಾಸ್ತಿ, ಬಾಡಿಗೆ ಸಿಗ್ತಾ ಇಲ್ಲ, ಕಡಿಮೆ ಬಾಡಿಗೆ, ಗಾಡಿ ಜಾಸ್ತಿ ಇದೆ, ಹಂಗಾಗ್ತದೆ.
ಲೋಡಿಗೆ ಬಾಡಿಗೆ ಸಿಗ್ತಾಯಿಲ್ಲ, ಹಾಗಾಗ್ತಿದೆ.
ಏನಪ್ಪ ಓನರ್ ಗಾಡಿಯಾ, ಅವರು ಪ್ರಾಫಿಟ್ ಜಾಸ್ತಿ ಇರುತ್ತೆ, ನಮ್ಮದು ಅಷ್ಟಕ್ಕಷ್ಟೇ. ಜಾಸ್ತಿ ವರ್ಷದಿಂದ ಮತ್ತು ಅವ್ರು ಬಜೆಟ್ ಕುಡಿಸಿರ್ತಾರೆ, ಅದರಿಂದ ಗಾಡಿ ಮಾರಿರ್ತಾರೆ.
ನೀವು ಇಷ್ಟು ವರ್ಷ ಫೀಲ್ಡಲ್ಲಿ ಯಾವ ಥರ ಗಾಡಿ ಓಡಿಸಿದ್ದೀರಾ? ಅಂದರೆ ಟಾಟಾನ ಲೈಲ್ಯಾಂಡು?
ನಾನು ಲೈಲ್ಯಾಂಡನ್ನು ಓಡಿಸಿದ್ದೇನೆ, ಲೈಲ್ಯಾಂಡ್ ಓಡಿಸಿದ್ದೀನಿ.
ಲೈಲ್ಯಾಂಡ್ ಓಡಿಸಿದ್ದೀರಾ? ನಿಮ್ಮ ಕಂಪ್ನಿಯಲ್ಲಿ ಇದೆ?
ನಮ್ಮ ಕಂಪ್ನಿಲ್ಲ, ಬೇರೆ ಅಲ್ಲೇ ಲೋಕಲ್ ಲೈಲ್ಯಾಂಡ್ ಓಡಿಸಿದ್ದೀನಿ.
ನಿಮ್ಮಲ್ಲಿ ಎಲ್ಲ ಟಾಟಾ?
ನಮ್ಮಲ್ಲಿ ನಮ್ಮ ಕಂಪ್ನಿಲಿ ಎಲ್ಲ ಟಾಟಾ, ಎಲ್ಲ ಟಾಟಾ, ಒಂದು ಸಲ ಲೈಲ್ಯಾಂಡ್ ಇಲ್ಲ.
ಎಲ್ಲ ಒಂದು ಸಹ ಲೈಲ್ಯಾಂಡ್ ಇಲ್ಲ? ಯಾಕೆ?
ಹಾಗೆ ಅಂದರೆ ಟಾಟಾ ಅಂದರೆ ನಾವು ಇವರು ಕೊಡ್ತಾರೆ, ಇವರು ಆ ಥರ ಗ್ಯಾರಂಟಿ ವಾರಂಟಿ ಟಾಟಾದವರು.
ಟಾಟಾದವರು. ಟಾಟಾ ಚೆನ್ನಾಗಿದೆ,
ಟಾಟಾ ಚೆನ್ನಾಗಿದೆ. ನಾವು ಗೋವಾಲಲ್ಲಿ ಜಾಸ್ತಿ ಅಡ್ಡಾಡೋದಲ್ಲ, ಘಾಟ್ ಸೆಕ್ಷನ್, ಅದಕ್ಕೆ ಟಾಟಾನೇ.
ಘಾಟ್ ಸೆಕ್ಷನ್ನು. ಓಕೆ. ಇದಕ್ಕೆ ಕಾಂಪಿಟೇಷನಾಗಿ ಯಾವ ಗಾಡಿ ಇದೆ ಮಾರ್ಕೆಟಲ್ಲಿ?
ಇದಕ್ಕೆ ಕಾಂಪಿಟೇಷನ್ ಆಗಿ ಇವಾಗ ಇವಾಗ ಬರ್ತಾಯಿದೆ ಬೆಂಚು, ಭಾರತ್ ಬೆಂಚು.
ಬೆಂಚು.
ಅದು ಅಶೋಕ್ ಲೇಲ್ಯಾಂಡ್ ಇದೆ, ಅದು ಅಷ್ಟು ಮೇಂಟೆನೆನ್ಸ್ ಕಮ್ಮಿ.
ಅದಕ್ಕೆ ಇದಕ್ಕೆ ಜಾಸ್ತಿನಾ?
ಹಾಂ, ಮೇಂಟೆನೆನ್ಸ್ ಕಮ್ಮಿ, ಇದಕ್ಕೆ ಜಾಸ್ತಿ.
ಎಷ್ಟು ವರ್ಷ ಆಯ್ತು ಗಾಡಿ ಬಂದು?
ಇದು ಬಂದು ಒಂದು ವರ್ಷ 2 ವರ್ಷ ಇರಬೇಕು, ಒಂದು ವರ್ಷ ಇಷ್ಟೇ, ಒಂದು ವರ್ಷ.
ಒಂದು ವರ್ಷ.
ಒಂದು ವರ್ಷ ಬಂದಾಗಿಂದ ನಾನು ಇನ್ನೊಬ್ಬ ಡ್ರೈವರು, ಬೇರೆ ಡ್ರೈವರು, ಹಾಗೆ ಒಬ್ಬರು ಒಬ್ಬರು ಒಬ್ಬರು, ಇದರಲ್ಲಿ ಫಿಕ್ಸ್ ಅಂತೇನಿಲ್ಲ.
ಬಂದಾಗಿಂದ ನೀವೇ ಓಡಿಸ್ತಿದ್ದೀರಾ? ನಿಮಗೆ ಈ ಗಾಡಿ ಆಯಿತಾ ಇನ್ನೊಂದು ಗಾಡಿ ಕೊಡ್ತಾರೆ?
ಇನ್ನೊಂದು ಗಾಡಿ ನಮಗೆ ಈ ಗಾಡಿ ಬೇರೆದವನು ಹೋದ ಮತ್ತೊಂದು ಬೇರೆ ಗಾಡಿ ನಮಗೆ.
ಹಾಗೆ ಇದೇ ಗಾಡಿ ಫಿಕ್ಸ್ ಕೊಡೋದಿಲ್ಲ,
ಹಾಗೆ ಈಗ ಇದೇ ಗಾಡಿ ಅಂತ ಫಿಕ್ಸ್ ಹೊಡಿತೀಯಾ, ಹೊಡಿದ ಅಂದರೆ ಹೊಡಿಬೋದು, ಹೊಡಿಬೋದು.
ಹೊಡಿಬೋದು. ಹಾಗೆ
ನಮ್ಮ ಮನೇಲಿ ಏನೇ ಕೆಲಸ ಬಂದರೆ ನಾವು ಸೂಟಿ ಮಾಡ್ತೀವಲ್ಲ, ಮತ್ತೆ ಬೇರೆ ಡ್ರೈವರ್ ಹೋಗ್ತಾನೆ, ಈ ಥರ ಗಾಡಿ ಸಿಗುತ್ತೆ ಮತ್ತೆ.
ಮತ್ತು ಬೆಳಗಾಂ ಕ್ಯಾಬಿನು.
ಎಲ್ಲ ಡ್ರೈವರ್ ಹೇಳೋದು ಒಂದೇ, ನಿಧಾನವಾಗಿ ಓಡಿಸಿ, ಸುರಕ್ಷಿತ ಗಾಡಿ ಓಡಿಸಿ, ಜನರು ನೋಡ್ಕೊಂಡು ಕಾಪಾಡಿಕೊಂಡು ಸೇಫ್ಟಿಯಾಗಿ ಗಾಡಿ ಓಡಿಸಿ, ಇಷ್ಟೇ.
ಓಕೆ, ಅಷ್ಟೇ.
ಹಾಂ, ಯಾಕಂದರೆ ಇವಾಗ ನೋಡಿ, ಏನೇ ಆದ್ರೂ ಮೇಲೆ ಲಾರಿಯವ್ರ ಮೇಲೆ ಬರ್ತಾರೆ, ದೊಡ್ಡ ಗಾಡಿಯ ಮೇಲೆ ಬರ್ತಾರೆ.
ದೊಡ್ಡ ಗಾಡಿ.
ತಪ್ಪು ಸಹ ನಮ್ದಿಲ್ಲ ಅಂದರೂ ನಮ್ಮ ಮೇಲೆ ಬರ್ತಾರೆ.
ಓಕೆ
ಇವಾಗ ಅದಕ್ಕೆ ನೋಡು, ಕಾರ್ ಸಡನ್ನಾಗಿ ಹೋಗ್ತಾರೆ, ಸ್ವಲ್ಪ ಟಚ್ ಆತಂದರೆ ನಮ್ಮ ಮೇಲೆ ಬರ್ತಾರೆ.
ಓಕೆ,
ಸ್ಲೋ ಆಗಿ ನಮ್ಮ ಲೋಡ್ ಗಾಡಿ ತೊಗೊಂಡು ಸ್ಲೋ ಹೋಗ್ತಿದ್ರು ಟಚ್ ಆದ್ರೆ ನಮ್ಮ ಮೇಲೆ ಬರ್ತಾರೆ, ತಪ್ಪು ನಮ್ಮದೇ ಮಾಡ್ತಾರೆ.
ನಿಮ್ಮದೇ ತಪ್ಪು ಹೇಳ್ತಾರೆ. ಹಾಗೆ
ಹಾಗೆ ಅದಕ್ಕೆ ನಾ ಹೇಳೋದು, ಎಲ್ಲ ಡ್ರೈವರ್ ಹೇಳೋದು ಒಂದೇ, ನಿಧಾನವಾಗಿ ಓಡಿಸಿ, ನಿದ್ದೆ ಬಂದರೆ ಸೈಡ್ ಹಾಕಿ ಮಲ್ಕೊಳ್ಳಿ ಚೆನ್ನಾಗಿ. ಡ್ರೈವ್ ಫೀಲ್ಡ್ ಅಂದರೆ ಒಂಥರ ಡೇಂಜರಸ್. ಸ್ಲೋ ಆಗಿ ನಿಧಾನವಾಗಿ ಓಡಿಸಿ, ಮನೆಯಲ್ಲಿ ತಂದೆ ತಾಯಿ ಇರ್ತಾರೆ, ಅವ್ರ ಯೋಗಕ್ಷೇಮ ನೋಡ್ಕೊಂಡು ಕೆಟ್ಟ ಓಡಿಸ್ಬೋದು ಗಾಡಿ. ತಂದೆ ತಾಯಿ, ತಂದೆ ತಂಗಿ, ಅಣ್ಣ ತಮ್ಮ, ಹಾಗೆ
ಹಾಗೆ ಇವಾಗ ನೀವು ಒಂದು ಸಾರಿ ಬಂದರೆ ಊರಿಗೆ ಎಷ್ಟು ದಿನಕ್ಕೆ ಹೋಗ್ತೀರಾ?
ಹೋಗ್ತೀವಿ ಊರಿಗೆ 15 ಡೇಸ್ ಇಲ್ಲ 1 ವೀಕು ಇಷ್ಟು ಹೋಗ್ತೀವಿ.
15 ಡೇಸ್. ಅಷ್ಟು ದಿನಕ್ಕೆ ಹೋಗ್ತೀರಾ?
ಹಾಂ, 1 ವೀಕು 15 ಡೇಸು ಇಷ್ಟು ದಿನಕ್ಕೆ ಹೋಗ್ತೀವಿ.
ಜಾಸ್ತಿ ಅಂದರೆ ಎಷ್ಟು ದಿನಕ್ಕೆ ಹೋಗ್ತೀರಾ?
ಜಾಸ್ತಿ ಅಂದರೆ 15, 15 ಡೇಸ್, 15 ಡೇಸ್ ಅಷ್ಟೇನು ಜಾಸ್ತಿ ಇಲ್ಲ.
15 ಡೇಸ್. ಅದಕ್ಕಿಂತ ಜಾಸ್ತಿ ಆಗಲಿಕ್ಕಿಲ್ಲ,
ಮತ್ತೆ ಹೋಗಿ ಮತ್ತೆ ಒಂದು ದಿನ ಇದು ಮತ್ತೆ ಬರ್ಬೋದು. ಇಲ್ಲ ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ ಏನಿಲ್ಲ ಅಂದರೆ ಬರ್ಬೋದು, ಕಂಟಿನ್ಯೂ ಹೊಡಿಬೋದು.
ಕಂಟಿನ್ಯೂ ಹೋಗ್ದೇನೆ.
ಹಾಂ, ಒಬ್ಬನೇ ಹೊಡಿಬೋದು.
ಹಾಗೆ ಹಾಗೆ ನೀವು ಸಿಂಗಲ್ ಡ್ರೈವರ್ ಓಡಿಸೋದಾ?
ಹ್ಞೂ, ಸಿಂಗಲ್ಲೇ ಡ್ರೈವರ್.
ಏನಕ್ಕೆ?
ಏನು ಇವಾಗೇನು, ಇವಾಗ ಕ್ಲೀನರ್ ಇಟ್ಟರೆ ಅವ್ರಿಗೆ ಸಂಬಳ ಕೊಡಲಿಕ್ಕೆ ಇಲ್ಲ. ಈಗೇನು ಕಾಂಪಿಟೇಷನ್ದಲ್ಲಿ ಉಳಿತಾ ಇಲ್ಲ.
ಮೊದಲು ಜಾಸ್ತಿ ಇತ್ತು ಓವರ್ಲೋಡಿಂಗು, ಅದು ಇದು, ಡೀಸೆಲ್ ಕಮ್ಮಿ, ಎಲ್ಲ ಗಾಡಿ ಕಮ್ಮಿ ಇದ್ದು ಮೊದಲು. ಇವಾಗ ಅವಾಗ ಕ್ಲೀನಾಗಿ ಇರ್ತಿದ್ರು, ಇವಾಗ ಕ್ಲೀನಾಗಿಲ್ಲ, ಏನಿಲ್ಲ.
ಆವಾಗ ನಿಮಗೆ ಹೆವಿ ಆಗಲ್ವಾ
ಹೆವಿ ಆಗುತ್ತೆ, ಏನು ಮಾಡೋಕು? ಒಂದೊಂದು ಸಲ 3-3 ಸಾವಿರ ಪಂಚರ್ ಆಗ್ತವೆ ಒಂದು ಟ್ರಿಪ್ಪಿಗೆ.
ಒಂದು ಟ್ರಿಪ್ಪಿಗೆ?
ಆ ಪಂಚರ್ ಟೈರ್ ತೆಗೆದು ಹಳ್ಳು ಫಿಟ್ ಮಾಡ್ತೀವಿ, ಸಾಕಾಗುತ್ತೆ. ಯಾಕೆ ಬಂದೆ ಅನ್ಸುತ್ತೆ. ಮತ್ತೆ ಏನು ಮಾಡ್ಬೇಕು, ಮನೆ ಜವಾಬ್ದಾರಿ ಹೊತ್ತ ಮೇಲೆ ಬರಬೇಕು.
ಇದು ಬಿಟ್ಟು ಮತ್ತೆ ಬೇರೆ ಕೆಲಸ ಆಪ್ಷನ್ ಇರಲಿಲ್ವ ನಿಮಗೆ?
ಕಂಪ್ಯೂಟರು ಮಾಡಿದ್ದೆ ನಾನು, ಡಿಗ್ರಿ ಮುಂದಲ್ಲಿ ಕಂಪ್ಯೂಟರ್ ಮಾಡಿದ್ದೆ.
ಹಾಂ,
CAM commerce account master ಅಲ್ಲಿ ಮಾಡಿ ಟ್ಯಾಲಿಗೆ ಹೋಗಿದ್ದೆ. ಅದು ಒಂದು ಪೇಪರಲ್ಲಿ ಕಂಪ್ಯೂಟರ್ ಟೈಪಿಂಗ್ ಮಾಡ್ತಾ ಅವರಿಗೆ ಏನೋ ಕಣ್ಣು ಎಫೆಕ್ಟ್ ಅಂತ ಹೇಳ್ತು ನೋಡಿದೆ, ಅದನ್ನು ಬಿಟ್ಟು ಬಿಟ್ಟೆ ಕಂಪ್ಯೂಟ್ರು.
ನಿಮಗೆ ಕಣ್ಣು ಎಫೆಕ್ಟ್ ಇದೆ ಅಂತ?
ಇಲ್ಲ, ಅಲ್ಲಿ ಒಂದು ಪೇಪರಲ್ಲೇ, ನ್ಯೂಸ್ ಪೇಪರಲ್ಲೇ ಅದನ್ನು ನೋಡಿದ್ದೆ, ಬಿಟ್ಟು ಬಿಟ್ಟೆ, ಎಫೆಕ್ಟ್ ಆಗುತ್ತೆ ಅಂತೇಳಿ.
ಓಕೆ, ಎಫೆಕ್ಟ್ ಆಗತ್ತಂತ. ಆವಾಗಲೇ ಅದೇ ಕಂಟಿನ್ಯೂ ಮಾಡಿದರೆ ಅದರಲ್ಲೇ
ಅದೇ ಕಂಪ್ಯೂಟರ್ ಹೋಗಿದ್ದೆ ಜಾಬಿಗೆ, ಕಂಪ್ಯೂಟರ್ ಜಾಬಿಗೆ.
ಇದರಲ್ಲೇ ಖುಷಿ ಇದೆ.
ಸಾಕು, ನೆಮ್ಮದಿ ಇದೆ ಅಲ್ಲ, ನಮ್ದು ಯಾವುದೊಂದು ಜಾಬ್ ಮಾಡ್ತೀವಿ ಅಂತ ಹೆಮ್ಮೆ ಇದೆ.
ಹೌದು.
ಇವಾಗ ರೈತರಿಗೆ ಹೊಲ ಆದರೆ ನಮಗೆ ಡ್ರೈವರ್ಗೆ ಗಾಡಿ. ಇವಾಗ ನೋಡು, ನಮ್ದು ನೋಡು, ನಾನು ಫ್ರೀ ಆದರೆ ನಾನು ಹೊಲದಲ್ಲೇ ಕೆಲಸ ಮಾಡ್ತೀನಿ,
ಓಕೆ
ಹೊಲದಲ್ಲೇ ಕೆಲಸ ಮಾಡ್ತೀನಿ. ಮತ್ತು ಹೊಲದಲ್ಲಿ ಕೆಲಸ ಮುಗಿದ ಮೇಲೆ ಡ್ರೈವಿಂಗ್ ಫೀಲ್ಡಿಗೆ ಬರ್ತೀನಿ.
ಓಕೆ, ಎರಡು ಮಾಡ್ತೀರಾ?
ಎರಡೂ ಮಾಡ್ತೀನಿ, ಎರಡೂ ಮಾಡ್ತೀನಿ, ಎರಡೂ ಮಾಡ್ತೀನಿ.
ಎರಡು ಬರುತ್ತೆ, ಯಾವುದು ಬರೋದಿಲ್ಲ ಅನ್ನಂಗಿಲ್ಲ.
ಇಲ್ಲ, ಹೊಲದಲ್ಲಿ ಮಾಡ್ತೀನಿ, ಹೊಲದಲ್ಲಿ ಕೆಲಸ ಮುಗಿದ ಮೇಲೆ ಲಾರಿಗೆ ಬರ್ತೀನಿ.
ಯಾವ್ದು ಚೆನ್ನಾಗೈತೆ? ಹೊಲನೇ ಇದ್ದ
ನೋಡು, ನೆಮ್ಮದಿ ಅಂದರೆ ಹೊಲ್ದಾಗ ಚಂದ, ಹೊಲ್ದಾಗ ಚಂದ, ಆರಾಮಪ್ಪ, ಫ್ರೀಯಾಗಿ ಊಟ, ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ, ಆರಾಮಾಗಿ ಹೊಲದಲ್ಲಿ.
ಹೊಲದಲ್ಲಿ. ಓಕೆ,
ಇವಾಗೇನು ಒಂದೆರಡು ದುಡ್ಡು ಸಂಪಾದನೆ ಮಾಡ್ಬೇಕಂದ್ರೆ ಲಾರಿಗೆ ಬರಬೇಕು, ಲಾರಿಗೆ ಬರಬೇಕು.
ಲಾರಿಗೆ.
ಏನೋ ಅಲ್ಲಿ ಹೊಲದಲ್ಲಿ ಇದೆ, ಅದು ವರ್ಷಕ್ಕೊಮ್ಮೆ.
ಓಕೆ,
ಅಲ್ಲಿ ಥರನೂ ಕೈಯಲ್ಲಿ ರೊಕ್ಕ ಇರೋದಿಲ್ಲ, ಬೆಳೆ ಬಂದು ಅಷ್ಟೇ, ಇದು ಆಗಲ್ಲ.
ಬೆಳೆ ಬಂದಾಗ ಅಷ್ಟೇ
ಅಮೌಂಟು ಟ್ರಿಪ್ ಲೋಡ್ ಆದಮೇಲೆ ಅಮೌಂಟ್,
ಮಂತ್ಲಿ ಬರುತ್ತೆ ಇರುತ್ತೆ
ಲೋಡ್ ಆದಮೇಲೆ ಕೈಯಲ್ಲಿ ರೊಕ್ಕ ಅಮೌಂಟು.
ನಿಮಗೆ? ಅಂದರೆ ಪರ್ಸೆಂಟ್ ಲೆಕ್ಕನಾ?
ಹಾಂ, ಪರ್ಸೆಂಟ್ ಲೆಕ್ಕ, ಇಲ್ಲ ಅಂದರೆ ಇಂಟ್ರಿ ಲೆಕ್ಕ.
ಓಕೆ, ನಿಮ್ಗೆ ಯಾವ ಥರ ಸಿಗ್ತಾಯಿದೆ
ಒಮ್ಮೊಮ್ಮೆ ನಾವು ಮಹಾರಾಷ್ಟ್ರಲ್ಲಿ ಹೋದರೆ ಪರ್ಸೆಂಟ್ ಲೆಕ್ಕ, ಇಲ್ಲಿ ಗೋವಾ ಇದನ್ನು ತುಂಬಿದರೆ ಇಂಟ್ರಿ ಲೆಕ್ಕ.
ನಿಮಗೆ? ಹಾಗೆ ಅಂದರೆ ಮಹಾರಾಷ್ಟ್ರದಿಂದ ಬಾಡಿಗೆ ಜಾಸ್ತಿ ಇರುತ್ತಂತ ಪರ್ಸೆಂಟ್ ಲೆಕ್ಕ.
ಹಾಂ, ಅಲ್ಲಿ ಜಾಸ್ತಿ ಇರುತ್ತೆ ಮಹಾರಾಷ್ಟ್ರದಲ್ಲಿ ಪರ್ಸೆಂಟ್ ಲೆಕ್ಕ, ಕಮಿಷನ್ ಲೆಕ್ಕ.
ಗೋವಾಯಿಂದ ಕಡಿಮೆನಾ?
ಗೋವಾಯಿಂದ ಅಷ್ಟಕ್ಕಷ್ಟೇ.
Thank you, bye.
Thank you.
Thank you uncle.